ಇನ್ನು ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ಗೆ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ದರ್ಶನ್‌ಗೆ ಶುರುವಾಯಿತು ಮತ್ತೊಂದು ಸಂಕಷ್ಟ. ಜೈಲಾಧಿಕಾರಿಗಳ ತನಿಖೆಗೆ ಸರ್ಕಾರದ ಅನುಮತಿ. ಆರು ತಿಂಗಳ ಬಳಿಕ ತನಿಖೆಗೆ ಅಸ್ತು ಅಂತ ಗೃಹ ಇಲಾಖೆ ಹೇಳಿದೆ. ಬೇಲ್ ಪಡೆದು ಸಿನಿಮಾದಲ್ಲಿ ದರ್ಶನ್ ಬ್ಯುಸಿಯಾಗಿದ್ದಾರೆ. ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ರಾಜ್ಯ ಗೃಹ ಇಲಾಖೆ ನೀಡಿದೆ. ಈಗಾಗಲೇ ಜೈಲಿನ ಅಧಿಕಾರಿ, ಜೈಲು ಸಿಬ್ಬಂದಿಯ ವಿಚಾರಣೆ ಕೂಡ ಆರಂಭ ಆಗಿದೆ. ಒಂದು ವಾರದಿಂದ ಎಲ್ಲರ ಹೇಳಿಕೆಯನ್ನ ಸ್ಪೆಷಲ್ ಟೀಮ್ ದಾಖಲು ಮಾಡಿಕೊಳ್ತಾ ಇದೆ. ಪಿಸಿ ಆಕ್ಟ್ ಅಡಿಯಲ್ಲಿ ತನಿಖೆಯನ್ನ ಪೊಲೀಸರು ನಡೆಸ್ತಾ ಇದ್ದಾರೆ. ದರ್ಶನ್ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂರು ಪ್ರಕರಣ ದಾಖಲಾಗಿದೆ. ಮೂರು ಪ್ರಕರಣ ಪಿಸಿ ಆಕ್ಟ್ ಅಡಿಯಲ್ಲಿ ತನಿಖೆ ನಡೀತಾ ಇದೆ. ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಅಡಿ ತನಿಖೆಯನ್ನು ಪೊಲೀಸರು ನಡೆಸ್ತಾ ಇದ್ದಾರೆ. ಮೊದಲ ಕೇಸ್ನಲ್ಲಿ ದರ್ಶನ್ ಕೈಗೆ ಸಿಗರೆಟ್ ಬಂದಿರೋದು ಹೇಗೆ? ಅದೇ ರೀತಿ ಎರಡನೇ ಪ್ರಕರಣದಲ್ಲಿ ಜೈಲಿಗೆ ಮೊಬೈಲ್ ಬಳಕೆ ಆಗಿರುವ ವಿಚಾರ, ಇನ್ನು ಮೂರನೇ ಪ್ರಕರಣದಲ್ಲಿ ಅಧಿಕಾರಿಗಳ ಪಾತ್ರ ಹಾಗೂ ಕಳ್ಳಾಟದ ವಿಚಾರ. ಶೀಘ್ರದಲ್ಲೇ ಮೂರು ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆಗೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಚೇತನ್, ಇದೀಗ ದರ್ಶನ್ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂರು ಪ್ರಕರಣ ದಾಖಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ?
ಹಾ ಮಧುಕರ್, ಇದೀಗ ಒಂದು ಜೈಲಧಿಕಾರಿಗಳ ವಿಚಾರಣೆಗೆ ಒಂದು ಗೃಹ ಇಲಾಖೆಯಿಂದ ಅನುಮತಿ ಸಿಕ್ಕಿರುವಂಥದ್ದು. ಅಂದ್ರೆ ಈ ಹಿಂದೆ ಇನ್ವೆಸ್ಟಿಗೇಷನ್ ಅನ್ನ ಅಂದ್ರೆ ಪರಪ್ಪನಗರದಲ್ಲಿ ದರ್ಶನ್ ಸಿಗರೆಟ್ ಇಟ್ಕೊಂಡಿದ್ದು ಮತ್ತೆ ವಿಡಿಯೋ ಕಾಲಲ್ಲಿ ಮಾತಾಡಿದಂಥ ಒಂದು ಪ್ರಕರಣ, ಓವರ್ ಆಲ್ ಪರಪ್ಪನಗ್ರಹಾರದಲ್ಲಿ ನಡೆದಂತಹ ಒಂದು ಏನು ಭ್ರಷ್ಟಾಚಾರ ಏನಿದೆ, ಈ ಮೊಬೈಲು ಇದೆಲ್ಲ ಸಿಕ್ಕಿರುವಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂರು ಪ್ರತ್ಯೇಕವಾಗಿ ಇನ್ವೆಸ್ಟಿಗೇಷನ್ ಅನ್ನ ನಡೆಸ್ತಿತ್ತು. ಆದ್ರೆ ಬಂದಿಖಾನೆ ಇಲಾಖೆ ಮತ್ತೆ ಪೊಲೀಸ್ ಇಲಾಖೆ ಪ್ರತ್ಯೇಕ ಇಲಾಖೆಗಳಾಗಿರೋದ್ರಿಂದ ಯಾವುದೇ ಅಧಿಕಾರಿಗಳನ್ನ ವಿಚಾರಣೆಯನ್ನ ನಡೆಸಬೇಕು ಅಂತ ಅಂದ್ರೆ ಬಂದಿಖಾನೆ ಬಂದಿಖಾನೆ ಇಲಾಖೆಯಲ್ಲಿ ಅದು ಏನು ಗೃಹ ಇಲಾಖೆಯ ಒಂದು ಅನುಮತಿಯನ್ನ ಪಡ್ಕೊಳ್ಬೇಕಾಗತ್ತೆ. ಇದೀಗ ಪೊಲೀಸ್ ಇಲಾಖೆಗೆ ಗೃಹ ಇಲಾಖೆಯ ಪ್ರಾಸಿಕ್ಯೂಷನ್ ಡಿಪಾರ್ಟ್ಮೆಂಟ್ ಒಂದು ಬ ಏನು ಜೈಲಧಿಕಾರಿಗಳನ್ನ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಇದೀಗ ಅದಿ ಅನುಮತಿಯನ್ನ ಕೊಟ್ಟಿರುವಂಥದ್ದು. ಈ ಹಿಂದೆ ಕೇಳಿದ್ರು, ಇದೀಗ ಒಂದು ಅನುಮತಿಯನ್ನ ಸ್ಯಾಂಕ್ಷನ್ ಮಾಡಿದೆ. ಹೀಗಾಗಿ ಜೈಲಧಿಕಾರಿಗಳನ್ನ ಏನು ಈ ಒಂದು ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಪೊಲೀಸರು ಅಂದ್ರೆ ಡಿ ಸಿ ಪಿ ಸಾರಾ ಫಾತಿಮಾ ಅವರು ಇನ್ವೆಸ್ಟಿಗೇಷನ್ ಮಾಡುವಂತ ಒಂದು ಚಾನ್ಸಸ್ ಇರುವಂಥದ್ದು. ಅಂದ್ರೆ ಮೂರು ಪ್ರತ್ಯೇಕವಾಗಿ ಒಂದು ಪ್ರಕರಣವನ್ನ ದಾಖಲು ಮಾಡ್ಕೊಳ್ಳೋಗಿತ್ತು. ಒಂದು ದರ್ಶನ್ ಕೈಯಲ್ಲಿ ಸಿಗರೆಟ್ ಏನು ಫೋಟೋ ವೈರಲ್ ಆಗಿತ್ತು, ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಮತ್ತು ಏನು ವಿಡಿಯೋ ಕಾಲಲ್ಲಿ ಏನು ರೌಡಿ ಶೀಟರ್ ಧರ್ಮನ್ ಜೊತೆ ಏನು ಮಾತಾಡಿದ್ದ ಅದು ಅದ್ರ ಸಂಬಂಧಪಟ್ಟಂತೆ ಇನ್ನೊಂದು ಪ್ರಕರಣ, ಮತ್ತೆ ಓವರ್ ಆಲ್ ಇದು ಇದಕ್ಕೆಲ್ಲ ಹೆಲ್ಪ್ ಮಾಡೋದಂತೆ ಒಂದು ಎ ಸಿ ಪಿ ನೇತೃತ್ವದ ಒಂದು ತಂಡದಿಂದ ಮತ್ತೊಂದು ತನಿಖೆಯ ಪ್ರಕರಣ. ಟೋಟಲ್ ಮೂರು ಇನ್ವೆಸ್ಟಿಗೇಷನ್ ಟೀಮ್ ಇತ್ತು. ಫೈನಲಿ ಇದೀಗ ಜೈಲಧಿಕಾರಿಗಳನ್ನ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಒಂದು ಗೃಹ ಇಲಾಖೆಯಿಂದ ಅನುಮತಿ ಸಿಕ್ಕಿದೆ. ಆ ಒಂದು ಪ್ರೊಸೀಜರ್ ಅನ್ನ ಇದೀಗ ಪೊಲೀಸರು ಶುರು ಹಚ್ಕೊಂಡಿರುವಂತದ್ದು. Madhukar.
Okay, thank you Chetan ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.